ಸರ್, ಸ್ವಲ್ಪ ಹಿಂದೆ.
ಅದೇ ರೀತಿ ಇವತ್ತಿನ ಈ ಕಾರ್ಯ ಚೇರ್ಮನ್ ಚೇರ್ಮನ್ ಆಗಿರುವಂತಹ ಪೂಜ್ಯ ಮಾತೋಶ್ರೀ ಡಾಕ್ಟರ್ ಬಾಯಿ ಹಾಗೂ ರವೀಂದ್ರ ಭಟ್ಟಾಳಿ ಸರ್ ಅವರು ಬಂದು ಗೌರವ ಸಮರ್ಪಣೆ ಸಲ್ಲಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಆದರ್ಶ, ಶ್ರದ್ಧೆ, ನಿಷ್ಠೆ, ದಕ್ಷತೆ, ಸಾಮರ್ಥ್ಯ, ಬುದ್ಧಿ ಮತ್ತು ಪ್ರಾಮಾಣಿಕತೆಗಳ ವ್ಯಕ್ತಿತ್ವ ನಿರ್ಮಿಸುವ ಮತ್ತು ಪ್ರಾಮಾಣಿಕ ಜಿಲ್ಲಾಧಿಕಾರಿಗಳಾಗಿರುವಂತಹ ಕನ್ನಡ ಭಾಷೆಯ ಅಭಿಮಾನಿ ಬಿ ಫೌಜಿಯಾ ತರನ್ನುಮ್ ಅವರಲ್ಲಿ ಕಂಡಿದ್ದೇವೆ ಅಂತ. ಸಾವಿರದ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಜೆಡ್ ಪಿಸಿಯು ಇದ್ದಾಗ State Award of Excellence Kalaburagi ಜಿಲ್ಲಾ ಚುನಾವಣೆ ಪದ್ಧತಿ ಅಳವಡಿಸಿಕೊಳ್ಳುವಾಗಿ ಹೇಳಬೇಕಾಗ್ತದೆ. ಅವರ ಬುದ್ಧಿ ಮತ್ತು.
ಕ್ರಿಕೆಟ್ ನೋಡ್ರಿ ಎಲ್ರು ರೆಡಿ. ಸ್ವಲ್ಪ ಅಗಲ ರೀ, ಜಲ್ದಿ.
ಸ್ವಲ್ಪ ಜಲ್ದಿ.
ಸರ್ ಸರ್ ಮೇಡಮ್ ಮೇಡಮ್ ಬಿಡ್ರಿ, ಮೇಡಮ್ ಬಿಡ್ರಿ, ಮೊಬೈಲ್ ಬಿಡ್ರಿ. ಸ್ವಲ್ಪ ಮೊಬೈಲ್ ಬರ್ತದೆ ನನ್ನ ಕ್ಯಾಮ್ರಾದಾಗ, ಸ್ವಲ್ಪ ಅಗಲ ರೀ.
ಹೌದು, ಕರೆಕ್ಟ್. ಈಗ ಏನು ಮಾಡ್ಲಿಕ್ಕೆ?
ಇಲ್ಲಿ ನೋಡ್ರಿ.